ಅರ್ಧ ಕಲ್ಪ ಜ್ಞಾನ ಬ್ರಹ್ಮನ ದಿನ ಮತ್ತು ಅರ್ಧ ಕಲ್ಪ ಭಕ್ತಿ ಬ್ರಹ್ಮನ ರಾತ್ರಿ. ಅರ್ಧ ಕಲ್ಪವಾಗಿದೆ ಬ್ರಹ್ಮನ ದಿನ, ಅರ್ಧ ಕಲ್ಪವಾಗಿದೆ ಬ್ರಹ್ಮನ ರಾತ್ರಿ. ಈಗ ರಾತ್ರಿ ಪೂರ್ತಿ ಆಗಿದೆ, ಹಗಲು ಬರಬೇಕಾಗಿದೆ. ಈಗ ಪರಮಾತ್ಮ ಬಂದು ಅಂಧಕಾರವನ್ನು ಅಂತ್ಯ ಮಾಡಿ ಬೆಳಕಿನ ಆರಂಭ ಮಾಡುತ್ತಾರೆ. ಜ್ಞಾನದಿಂದ ಬೆಳಕು, ಭಕ್ತಿಯಿಂದ ಅಂಧಕಾರ. ಈ ಪಾಪದ ಜಗತ್ತಿನಿಂದ ಎಲ್ಲಾದರೂ ದೂರ ಮನಸ್ಸಿಗೆ ಶಾಂತಿ ನೆಮ್ಮದಿ ಇರುವ ಕಡೆ ಕರೆದುಕೊಂಡು ಹೋಗು ಎಂದು ದುಃಖಿತರು ಪರಮಾತ್ಮನಲ್ಲಿ ಮೊರೆ ಇಡುತ್ತಾರೆ. ಇದಾಗಿದೆ ನೆಮ್ಮದಿ ಇಲ್ಲದ ಜಗತ್ತು. ಎಲ್ಲಿಯೂ ನೆಮ್ಮದಿ ಇಲ್ಲ. ಮುಕ್ತಿಯಲ್ಲಿ ಶಾಂತಿಯೂ ಇಲ್ಲ. ಸತ್ಯಯುಗ, ತ್ರೇತಾಯುಗ ಶಾಂತಿಯ ಜಗತ್ತು. ಸ್ವರ್ಗವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಆದ್ದರಿಂದ ಈಗ ಶಾಂತಿ ಜಗತ್ತು ಕಡೆ ಹೋಗಬೇಕು. ಶಾಂತಿಯ ಜಗತ್ತು ಶಾಂತಿಧಾಮ ಪರಮಧಾಮ. ಅಲ್ಲಿ ಅಪವಿತ್ರ ಆತ್ಮರು ಯಾರೂ ಹೋಗಲು ಸಾಧ್ಯವಿಲ್ಲ. ಅಂತಿಮ ಸಮಯ ಜಗತ್ತಿನ ವಿನಾಶ ಆಗುವಾಗ ಆತ್ಮರೆಲ್ಲ ಶಿಕ್ಷೆ ಅನುಭವಿಸಿ ಕರ್ಮ ಬಂಧನದಿಂದ ಮುಕ್ತ ಆಗಿ ಶುದ್ಧ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಏಕೆಂದರೆ ಪರಮಧಾಮದಲ್ಲಿ ಅಶುದ್ಧ ಸಂಸ್ಕಾರವಿರುವುದಿಲ್ಲ, ಪಾಪ ಇರುವುದಿಲ್ಲ. ಪರಮಾತ್ಮ ಸರ್ವಶಕ್ತಿವಂತ. ನೆನಪು ಮಾಡಿ ಶಕ್ತಿ ಪಡೆದುಕೊಂಡು ಸ್ವರ್ಗದಲ್ಲಿ ಜನ್ಮ ಸಿದ್ಧ ಅಧಿಕಾರ ಪ್ರಾಪ್ತಿ ಮಾಡಿಕೊಳ್ಳಿರಿ. Om shanti.